ಐಶು, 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 ಏನಾಯ್ತು ಐಶು?
ಹೆಣ್ಣು ಅಂದ್ರೆ ಏನ್ ಅನ್ಕೊಂಡಿದ್ದೀರೋ? ಹುಡುಗಿರು ಅಂದ್ರೆ ಅಷ್ಟೊಂದ್ ಸದ್ರಾನ? ನನ್ ಮಕ್ಕಳ ಒಂಟಿಯಾಗಿ ಸಿಕ್ಕಿದ್ರೆ ಏನ್ ಬೇಕಾದ್ರೂ ಮಾಡ್ತೀರಾ? ಇನ್ನೊಂದ್ಸಲ ಹುಡುಗಿ ಮೇಲೆ ಕೈ ಹಾಕಿದ್ರೆ ನಿನ್ ರಕ್ತ ಕುಡಿತೀನೋ? ನೀವೇನ್ ಮನುಷ್ಯ ಇಲ್ಲ ನಾಯಿಗಳ? ಹೋಗೋ ಹೋಗೋ, ತೊಲಗೋ!
ಏಯ್ ಕಳ್ಳ, ಮಾಡೋದೆಲ್ಲ ಮಾಡಿ ಎಸ್ಕೇಪ್ ಆಗ್ತಿದ್ಯಾ? ನಾಚಿಕೆನಾ? ಆಹಾ. You naughty. 2 ಮಿನಿಟ್ಸ್ನಲ್ಲಿ ಫ್ರೆಶ್ ಆಗಿ ಬರ್ತೀನಿ. ರಿಲ್ಯಾಕ್ಸ್.
ನಿನ್ನ ಸಾವು ನನ್ನ ಕೈಲೇ. Don't relax.
ಬೇಡ. ಮಚ್ಚಾ, ಬ್ಯೂಟಿಫುಲ್ ಕಣ. ಯಾ ಬೇಡ.
ಲೈ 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 ಚಂದು ಬಾರ ಇಲ್ಲಿ. ಲೈ
ಅವನ್ನ ಡಿಸ್ಟರ್ಬ್ ಮಾಡಬೇಡ. ಅದಕ್ಕೆ ಕಣ ಹೇಳೋದು, ಹೆಣ್ಣು ಅನ್ನೋದು ಒಂದು ಸಾಗರ ಇದ್ದಂಗೆ, ಆ ಸಾಗರದ ಅಲೆಯ ಹೊಡೆತಕ್ಕೆ ಮೈಕನೆಲ್ಲ ಪುಸ್ ಅಂತ ಹೊಟ್ಟೋಗುತ್ತೆ ಅಂತ.
ಪುಸ್ ಅಂತ ಹೊರಟೋಗುತ್ತೆ.
ಹಾ,
ಲೇ, ನಾನು 12 ಗಂಟೆಗೆ ಸಾಯೋದಕ್ಕೆ ಮುಹೂರ್ತ ಇಟ್ರೆ ನೀನ್ ಅವರಿಬ್ಬರನ್ನ ಸೇರ್ಸಕ್ ಮುಹೂರ್ತ ಇಡ್ತೀಯಲ್ಲೋ, ನೀನೇನು ಫ್ರೆಂಡಾ ಇಲ್ಲ ಪಿಂಪ?
ನಮ್ಮ ವಂಶದ ಬಗ್ಗೆ ಮಾತಾಡಬೇಡ. ನಿನಗೊಂದು ನಿಜ ಹೇಳ. ಹೌದು, ನಾವಿಲ್ಲಿ ಬಂದಿರೋದು ಸಾಯಕ್ಕಲ್ಲ, ಅವರಿಬ್ಬರನ್ನು ಸೇರ್ಸೋಕೆ, ಸಾಯೋರಿಗೆ ಸ್ವರ್ಗ ತೋರಿಸಿ ಈ ಬದುಕು ಎಷ್ಟು ಸುಂದರವಾಗಿದೆ ಅಂತ ಪ್ರೂವ್ ಮಾಡೋಕೆ.
ಅಯ್ಯುತ್ತೀರಿ ಕುಟ್ರಲ್ಲಪ್ಪ ಕೈ.
ಯಾಕೆ ಮುಖ ನಂಗೆ ಒಂಡ್ರಗಪ್ಪೆ ಥರ ಮಾಡ್ಕೊಂಡಿದ್ಯಾ? ಈ ಫಿಲಾಸಫಿ ಎಲ್ಲ ನಿಂಗೆಲ್ಲ ಅರ್ಥ ಆಗುತ್ತೆ.
ಅಯ್ಯ, ನಿನ್ ಫಿಲಾಸಫಿಗೆ ಅಷ್ಟು ಬೆಂಕಿ ನೋಡಿ ನನ್ನ ಬಾಯಲ್ಲಿ ಸರಿಯಾಗಿ ಬಂದ್ಬಿಡುತ್ತೀಗ. ಈ ಸಂಪತ್ತಿಗೆ ನನ್ನನ್ನು ಯಾಕೆ ನೀವಿಬ್ರು ಕರ್ಕೊಂಬಂದ್ರೆ?
ಏಯ್, ನೀನೇ ಬೇತಾಳ ಥರ ಹಿಂದೆ ಬಿದ್ದೆ, ಭಿಕ್ಷುಕನ ಥರ ಕಾಣ್ತಾ ಇದ್ದೆ, ಎಲ್ಲ ಸತ್ತೋಗ್ಬಿಡ್ತೀವಿ ಅಂದ್ಬಿಟ್ಟು ನಿನ್ನನ್ನು ಜೊತೆ ಕರ್ಕೊಂಬಂದೆ. ಕೋತಿ, ಅಲ್ಲಿ ನೋಡೋಣ ಹುಡುಗ ಸ್ವೆಟ್ ಆಗಿ ಎಷ್ಟು ಫ್ರೆಶ್ ಆಗಿದ್ದಾನೆ. ಏ ನೀನು ಅನ್ನೋ, ನಿನ್ನನ್ನು ನೀನು ಹುಡುಗಿನೋ ಅಂತ ಒಂದ್ ಮಾಡ್ಬಿಡ್ತೀನಿ.
ನನಗೆ ಕನ್ಫರ್ಮ್ ಆಗೋಯ್ತು, ನೀನು ಪಕ್ಕಾ ಬಾಂಬೆ ರೆಡ್ ಲೈಟ್ ಏರಿಯಾದವನು.
ಏನು
ಹೇ, ನಾವು ಸಾಯ್ತೀವ ಇಲ್ಲ ಅಷ್ಟೇ ಅಲ್ಲ.
100% ಸಾಯ್ತೀವಿ ಈ ನಿನ್ನ ವಿಜ್ಞಾನಿಗೂ.
ಲೈ
ಐಶುಗೆ ಏನಾಯ್ತು? ಸಡನ್ನಾಗಿ ದೆವ್ ಥರ ಆಡ್ಲಲ್ಲ, ವಾಯ್ಸ್ ಕೂಡ ಚೇಂಜ್ ಆಗಿತ್ತು, ಇದ್ದಕ್ಕಿದ್ದಂಗೆ ಸರಿ ಹೋದ್ಲು. ಈ ಬಂಗ್ಲಲ್ಲಿ ಏನಾದರೂ ಮೋಹಿನಿ ಕಾಟ ಇದೆಯಾ?
ಹಲೋ ಹಲೋ ಬ್ರದರ್, ಯಾಕೆ ಕಂದ ಒಬ್ಬನೇ ಕೂತ್ಕೊಂಡ್ಬಿಟ್ಟಿದ್ಯಾ? ಅಲ್ಲದ ಚಿಕ್ ಏಯ್, ಮುಖ ಎಲ್ಲ ನೀರ್ ಬಿಟ್ಕೊಂಡ್ಬಿಟ್ಟದೆ. ಕಳ್ಳ ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗ್ ಕೂತವ್ ನೋಡು.
ಏಯ್ ಏಯ್ ಏಯ್, ಕೂತ್ಕೋ ನನ್ನ ಮಗನೇ.
ಆ ಬ್ರದರ್, ಟೈಮ್ ಆಯ್ತು, ಸತ್ತೋಗೋಣ.
ಏಯ್, ಸಾವಿಲ್ಲ ಏನಿಲ್ಲ, ಹೋಗ.
ಐ ಬರಲಿ ನೋಡ್ದಾ, ನಾನು ಹೇಳಿಲ್ವಾ, ಒಂದು ಸಾರಿ ಕಮಿಟ್ ಆಗ್ಬಿಟ್ರೆ ಲೇಡೀಸ್ ಮೇಲೆ ಹಂಗೆ ಆಟೋಮೆಟಿಕ್ ಆಗಿ ಇಂಟ್ರೆಸ್ಟ್ ಬಂದ್ಬಿಡುತ್ತೆ.
ಆ ಥರ ಅನುಭವಗಳು ನಮಗಾಗಿಲ್ಲ.
ನಾನು ಹೇಳ್ತಾ ಇರೋದು ಗಂಡಸರ ಬಗ್ಗೆ, ಇವರ ಬಗ್ಗೆ ಅಲ್ಲ.
ಚಂದು,
ನಾಟಿ ಕರಿಯೋ ಸ್ಟೈಲೇ ಚೇಂಜ್ ಆಗೋಯ್ತು.
ಹೈ, ಪಾಕ ಬಿದ್ರೆ ಹಂಗೇನಮ್ಮ, ಸಪ್ಪೆ ಬೂದಿನೂ ಮೈಸೂರು ಪಾಕ ಆಗ್ಬಿಡುತ್ತೆ.
ಅಯ್ಯೋ,
ಈ ಚಳೀಲ್ ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ?
ಅಬ್ಬಬ್ಬ, ಅದು ಇವನಿಗೆ ರೂಮಲ್ಲಿ ಫುಲ್ ಹೀಟ್ ಆಗಿತ್ತಲ್ಲ, ಅದನ್ನ ಇಲ್ಲಿ ಇವನು ಆರ್ಸ್ಕೊಂತ ಕೂತಿದ್ದಾನೆ, ನಾವಿಬ್ರು ನೋಡ್ಕೊಂತ ಕೂತಿದ್ದೀವಿ ಅಲ್ವೇನಾ?
ಏನ್ ಚಂದು, ಅರ್ಧಕ್ಕೆ ಬಂದ್ಬಿಟ್ಟೆ?
ಅರ್ಧಕ್ಕೆ ಬಿಟ್ಟು ಬಂದ್ಬಿಟ್ನಾ?
ಅಲ್ಲ, ವರ್ಕೌಟ್ ಆಗ್ಲಿಲ್ವೇನೋ ಅದಕ್ಕೆ.
ಏಯ್,
ಅಲ್ಲಪ್ಪ, ಒಂದು ಮಾತಿಗೆ ಹೇಳಿದೆ.
ನನಗೆ ನಿದ್ದೆ ಬರ್ತದ, ಹೋಗಿ ಮಲಗ್ತೀನಿ.
ಅರ್ಧಕ್ಕೆ
ಯಾಕಪ್ಪ ಕಂದ ಮಗು,
ಏನಾಯ್ತು ಇವನ್ಗೆ?
ಏನು ಮಾಡಕ್ಕಾಗಲ್ಲ, ಗಂಡಸ್ರೇ ಹಂಗೆ ಅಲ್ವೇನಪ್ಪ, ರಿಯಾಲಿಟಿ ಶೋ.
ಅಷ್ಟೇ.
ಈ ಕಡೆ ಹಾಕೋ ಮಹಾರಾಜ್. ಎಸ್ ಐಶು ಮಹಾರಾಜ್, ಅಯ್ಯೋ ಐಶು ಕೊಡಿಲೆ.
ಅದು ನೋಡಬೇಕು, ಅವರಿಬ್ಬರದ್ದು ಫಿಸಿಕ್ಸ್ ಕೆಮಿಸ್ಟ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ವರ್ಕೌಟ್ ಆಗಿತ್ತಲ್ಲ.
ಇದು ಹಿಂಗೆ ಮುಂದುವರಿತಾ ಹೋದ್ರೆ ಬಯಾಲಜಿಕಲಿ ಕೆಮಿಕಲ್ ಮಿಸ್ಟೇಕಿಂಗ್ ಆಗಿ ಟೆಸ್ಟ್ ಟ್ಯೂಬ್ ಬೇಬಿ ಬಂದ್ಬಿಡ್ತಾನೋ.
ಅದಾಗಬೇಕಾದ್ರೆ ಆಗ್ಬೇಕು ನನಗೆ. ಹಂಗೆ ನೋಡ್ತಾರು, ಅವ್ರಿಬ್ರಿಗೂ ಫೆವಿಕಾಲ್ ಹಾಕಿ ಒಬ್ಬರನ್ನ ಬಿಟ್ಟು ಒಬ್ರು ಇರಬಾರ್ದು, ಆ ರೇಂಜ್ ಗಂಟಿಸ್ಬಿಡ್ತೀನಿ.
ಏ, ನೀನ್ ಮಾಡೇ ಮಾಡ್ತೀಯ, ಯಾಕೆ ಹೇಳು? ನಿನ್ನ ಕುಲ ಕಸುಬೆ ಅದೇ ತಾನೆ.
ನಾನು ಹೇಳ್ತಾ ಇರೋದು ಏನ್ ಗೊತ್ತಾ, ಈ ಐಸ್ ಕ್ರೀಮಿನ ಬಾಯಲ್ಲಿ ಇಟ್ಕೊಂಡು ಚೀಪ್ತಾ ಇದ್ರೆ ಆಚೆ ತೆಗೋಕೆ ಮನ್ಸೇ ಬರಲ್ಲ ನೋಡು, ಆ ರೇಂಜಿಗೆ ಮಾಡ್ಬಿಡ್ತೀನಿ.
ನನಗೆ ನೀನ್ ಹೇಳ್ತಾ ಇರೋದು ಅರ್ಥನೇ ಆಗ್ತಾ ಇಲ್ಲ.
ನಿನಗೆ ಅರ್ಥ ಆಗಲ್ಲ ಬಿಡು ನನ್ನ ಮಗ. ನಿನ್ ತಲೆಯಲ್ಲಿ
ಟೇಕ್ it Aishu, ಬಿಡು, ನಾನು ಹಾಕ್ತೇನೆ.
Give it to me.
ಬಿಡು ಐಶು.
ಬಾಲ್ ಒಳ್ಳೆ ಸೈಜ್.
ಬನ್ರಿ ಇಲ್ಲಿ, ಬನ್ರಿ ಹೇಳ್ತೀನಿ.
ಏನು ಐ ಬರಲಿ, ಏನು ನನ್ನ ಮಗನ ಗೆಟಪ್ಪೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ಯಾ?
ಅದು ನಿಮ್ಮನ್ನು ಹೆದರ್ಸೋಕೆ. ಇದೇ ನನ್ನ ನಿಜವಾದ getup.
Good idea, good idea, good idea ಕಣ.
ಸಾರ್, ಈ ಮನೆಯಲ್ಲಿ ದೆವ್ವ ಇರೋದು ನಿಜ. ನಿನ್ನೆ ರಾತ್ರಿ ಕಣ್ಣಾರೆ ನಾನೇ ನೋಡಿದ್ದೀನಿ. ದಯವಿಟ್ಟು ಇಲ್ಲಿಂದ ಹೊರಟೋಗಿ, ಇಲ್ಲ ಅಂದ್ರೆ ನಿಮ್ಮನ್ನು ಸಾಯಿಸ್ಬಿಡುತ್ತೆ.
ಗೊತ್ತು ಬಿಡ್ತೀನಿ ನನ್ನ ಮಗನೇ. ನಿನ್ನ ಹಳೆ ದೆವ್ವದ ಕತೆ ಬಿಟ್ಬಿಟ್ಟು ಯಾರ ದೆವ್ವ ಏನ್ ಕತೆ ಅಂತ ನಿಜ ಹೇಳು.
ಸಾರ್, ನಿಮ್ ಜೊತೆ ಬಂದಿದ್ದಾಳಲ್ಲ ಆ ಹುಡುಗಿ, ಅವಳೇ ಸರ್ ನಿಜವಾದ ದೆವ್ವ.
ಅವಳ ಬಾರಿಸ್ಬಿಡ್ತೀನಿ ನನ್ನ ಮಗನೇ.
ನಿಜ ಸಾರ್. ನಿನ್ನೆ ರಾತ್ರಿ ಏನ್ ನಡೀತು ಗೊತ್ತಾ
ಲೇ ಅಮಾವಾಸ್ಯೆ, ಏನೋ ಇದ್ ನಿನ್ ಗೋಳು? ಈ ದೆವ್ಗಳು ಓಡಾಡೋ ಹೊತ್ನಲ್ಲಿ
ಅಕ್ಕ? ಇವತ್ತು ಒಂದಿನ ಅಕ್ಕ, ಎಲ್ಲ ಒಳ್ಳೇದಕ್ಕೋಸ್ಕರ
ಏನ್ ಒಳ್ಳೇದೋ ಏನೋ. ಇವತ್ತು ಸಂಡೇ, ಡಬಲ್ ಪೇಮೆಂಟ್ ಕೊಡ್ಬೇಕು.
ಕೊಡ್ತೀನಿ ಬಿಡಕ್ಕ.
ಅಕ್ಕ, ಅಕ್ಕ, ಪೇಮೆಂಟ್ ಬೇಡವಾ ಅಕ್ಕ?
ಅಯ್ಯೋ, ನಿನ್ ಪೇಮೆಂಟ್ ಬೇಡ, ಏನು ಬೇಡ, ಹೋಗಲ್ಲ.
ಇಷ್ಟೇ ಸರ್ ನಡೆದಿದ್ದು, ಅಲ್ಲಿಂದ ಓಡೋಗ್ಬಿಟ್ಟೆ.
ಓ, ನಮ್ಮನ್ನ ಎದುರ್ಸೋಕ್ ಬಂದು ನೀನೇ ಒಂದೆರಡು ಮಾಡ್ಕೊಂಡು ನೋಡೋಬಿಟ್ಟ? ನಾನ್ ನಮ್ಮ ಮಗನೇ, ನಮ್ಮನ್ನ ಎದುರಿಸ್ಲೂ ಬೇಡ, ನಾವೆದುರೋದೂ ಇಲ್ಲ, ಈ ಮನೆಯಿಂದ ಆಚೆ ಹೋಗೋದೂ ಇಲ್ಲ. ಇನ್ನೊಂದು ಸಾರಿ ಏನಾದ್ರು ನೀನು ಐಶು ಬಗ್ಗೆ ಮಾತಾಡಿದ್ರೆ ಡಿಚ್ಚಿ ಡಿಚ್ಚಿ ಹೊಡೆದಾಕ್ಬಿಡ್ತೀನಿ.
ಅಯ್ಯೋ.
ನಾನ್
ಏನಂತ ಅವನ್ಗೆ?
ನಮ್ಮ ಐಶು ದೆವ್ವ ಅಂತೆ.
ಹೌದು, ನಾನ್ ದೆವ್ವಾನೆ. ಏ ಚಂದು, ಏನಾಯ್ತು? Why are you going? Chandu, Chandu!